ಇದೀಗ ಸುವರ್ಣ ವಿಧಾನಸೌಧ ಬೆಳಗಾವಿಯಲ್ಲಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶದಲ್ಲಿ ನಾವೆಲ್ಲ ನಡೆದಿರುವಂತೆ ಮುಖ್ಯಮಂತ್ರಿಗಳು ನಮ್ಮನ್ನು ಮಾತುಕತೆಗೆ ಆಹ್ವಾನಿಸಿದಂತೆ ನಾವು ಮುಖ್ಯಮಂತ್ರಿಗಳ ಬಳಿಗೆ 12 ಜನರ ನಿಯೋಗ ಹೋಗಿದ್ದೆವು. ಆ ನಿಯೋಗದ ಒಂದು ಪ್ರಗತಿಯ ವರದಿಯನ್ನು, ಫಲಶ್ರುತಿಯನ್ನು ಮೊದಲನೇದಾಗಿ ಶ್ರೀಯುತ ಮಾದಪ್ಪ ಅವರು ಒಂದು ನಿಮಿಷದಲ್ಲಿ ಹೇಳ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಪ್ರಥಮವಾಗಿ ನಾವು ಇಲ್ಲಿ ಸುವರ್ಣ ವಿಧಾನಸೌಧದಲ್ಲಿ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರವ್ರನ್ನ ಭೇಟಿ ಮಾಡಿ ನಮ್ಮ ಬೇಡಿಕೆಗಳ ಬಗ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಅವರಿಗೆ ಜ್ಞಾಪಿಸ್ತಾ ಆಯಿತು. ನಂತರ ನಮ್ಮ ತಂದೆಯವರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಭೇಟಿ ಮಾಡಿ ಹೋಗಿ ಅಂತ ಒಂದು ಅವರು ಸಹ ಒಂದು ಸಲಹೆ ಕೊಟ್ಟರು. ನಂತರ ಮಾನ್ಯ ಮುಖ್ಯಮಂತ್ರಿಯವರನ್ನ ನಾವೆಲ್ಲರೂ ಭೇಟಿ ಮಾಡಿ ವರ್ಣ ಕ್ಷೇತ್ರದವರು ನಾವು 300 ಜನ ಬಂದಿದ್ವಿ. ಒಟ್ಟು ಮೈಸೂರು ಜಿಲ್ಲಾ ವತಿಯಿಂದ 600 ಮಂದಿ ನಾವು ಇಲ್ಲಿಗೆ ಆಗಮಿಸಿದ್ವಿ.
20,000.
ಸುಮಾರು 26,000 ಮಂದಿ ಇಲ್ಲಿ ಬಂದಿದ್ದು. ನಮ್ಮ ಹೋರಾಟದ ಒಂದು ರೂಪುರೇಷವನ್ನೆಲ್ಲ ಅವ್ರಿಗೆ ಮನದಟ್ಟು ಮಾಡಲಾಯಿತು. ಅವರು ನಾವು ಮುಂದೆ ಸಭೆಗಳನ್ನು ಮಾಡಿ ಈ ವಿಚಾರ ನನಗೆ ತಿಳಿದಿದೆ, ಮುಂದೆ ನಾನು ವಿಚಾರ ಮಾಡಿ ತಮಗೆ ಒಂದು ಕ್ರಮವನ್ನು ವಹಿಸ್ತೇವೆ ಅನ್ನೋ ಒಂದು ಭರವಸೆಯನ್ನು ನಮಗೆ ನೀಡಿದ್ದಾರೆ. Thank you. ಮಾನ್ಯ ಮುಖ್ಯಮಂತ್ರಿಯವರಿಗೆ ಅಭಿನಂದನೆಗಳು.
ಮುಂದುವರೆದು ನಮ್ಮ ರಾಜ್ಯ ಮಹಾಪ್ರಧಾನ ಸಂಚಾಲಕರು ಕರೆಯನ್ನು ಇದು ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ ರಾಜ್ಯದ ಎಲ್ಲ ನಿವೃತ್ತ ನೌಕರರು.
ರಾಜ್ಯದ ಎಲ್ಲ ನಿವೃತ್ತ ಅಧಿಕಾರಿ ನೌಕರ ವರ್ಗದವರೇ, ಗುರುಮಾತೆಯರೇ, ನಾನು ಏನು ವೇದಿಕೆಯಲ್ಲಿ ತಮ್ಮಲ್ಲಿ ಹಂಚ್ಕೊಂಡಿದ್ನ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳವರು ಅವರನ್ನು ಭೇಟಿ ಮಾಡೋದಕ್ಕೋಸ್ಕರ ಪೊಲೀಸ್ ಇಲಾಖೆ ಅಧಿಕಾರಿಗಳು ನಮ್ಮನ್ನು 12 ಜನರಿಂದ 2 ವಾಹನಗಳಲ್ಲಿ ಕರ್ಕೊಂಡ್ಬಂದು ಸುವರ್ಣಸೌಧಕ್ಕೆ ಪ್ರವೇಶ ಮಾಡಿಸಿದ್ರು. ನಂತರ ಮಾನ್ಯ ಮುಖ್ಯಮಂತ್ರಿಗಳು ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಮ್ಮನ್ನು ಮಾತುಕತೆಗೆ ಬಿಟ್ಟರು. ನಾವು ತಂದಂಥ ಹಾವೇರಿಯ ಕಂಬಳಿ ಮತ್ತು ಹಾವೇರಿಯ ಒಂದು ಏಲಕ್ಕಿ ಹಾರ ನಗ್ನಗ್ತಾ ಅದನ್ನು ಸ್ವೀಕಾರ ಮಾಡೋದ್ರ ಜೊತೆಗೆ ನಿಮ್ಮ ಅಹವಾಲನ್ನು ಕೇಳೋದಕ್ಕೋಸ್ಕರ ಒಬ್ಬ ಮಂತ್ರಿಯನ್ನು ಕಳಿಸಿದ್ದೆ ಅಂತ ಹೇಳಿದ್ರು. ಜೊತೆಯಲ್ಲಿ ಆರ್ಥಿಕ ಇಲಾಖೆ ಅಧಿಕಾರಿಗಳನ್ನು ಕಳಿಸಿದ್ದೆ ಅಂತ ಹೇಳಿದ್ರು. ಅದನ್ನೆಲ್ಲ ನಾವು ಒಪ್ಕೊಂಡ ನಂತರ ಇದನ್ನು ಶೀಘ್ರದಲ್ಲೇ ನಾವು ಚರ್ಚೆ ಮಾಡಿಬಿಟ್ಟು ಒಂದು ಸಭೆಯನ್ನು ಏರ್ಪಡಿಸ್ತೀವಿ ಅಂತ ಹೇಳಿದ್ದಾರೆ. ಸರ್ಕಾರದ ಸಭೆಯನ್ನು ನಡೆಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಅವ್ರು ಕರೆದಂಥ ಸಂದರ್ಭದಲ್ಲಿ ನಾವು ಮಾಡ್ತೀವಿ. ಇವತ್ತಿನ ಒಂದು ನಮ್ಮ ಒಂದು ಹೋರಾಟ ಉತ್ತಮವಾದ ಬೆಳವಣಿಗೆಯನ್ನು ಕಂಡಿದೆ ಅಂತಕ್ಕಂಥ ಒಂದು ಹೇಳಲಿಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಸಮಯಕ್ಕೆ ಸರಿಯಾಗಿ ನಮ್ಮನ್ನು ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿಸಿದ್ದಾರೆ. ಎಲ್ಲ ಕಡೆಯಿಂದನೂ ಮುಖ್ಯಮಂತ್ರಿಗಳು ಸಹ ನಗುನಗ್ತಾ ನಮ್ಮ ಒಂದು ಆಹ್ವಾನವನ್ನು ಸ್ವೀಕರಿಸಿದ್ದಾರೆ ಅಂತಂದು ಹೇಳ್ತಾ ಇದ್ದೀನಿ.
ಮತ್ತೆ ನಮ್ಮನ್ನು ಎಲ್ಲರೂ ಕೂಗಿ ಕರೆದ್ರು ರಿಟೈರ್ಡ್ ಎಂಪ್ಲಾಯ್.
ಒಟ್ಟು ಎಲ್ಲರೂ ನಮ್ಮ ನಿವೃತ್ತ ನೌಕರರನ್ನ ಒಂದು ಭಾವನೆಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಂದ ಹಿಡಿದ್ಬಿಟ್ಟು ಪ್ರತಿಯೊಬ್ಬರು ಸಹ ನಮಗೆ ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಜಯವನ್ನು ಸಾಧಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದೀವಿ. ಮಾದಪ್ಪನವರಿಗೆ ನಾವು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ. ಮೈಸೂರಿನಲ್ಲಿ ಒಂದು ಸಭೆಯನ್ನು ಏರ್ಪಡಿಸಬೇಕು. ಆ ಸಭೆಗೆ ರಾಜ್ಯದ ಎಲ್ಲ ಏನು ಸಂಚಾಲಕರು, ಮಹಾ ಸಂಚಾಲಕರು, ಪ್ರಧಾನ ಸಂಚಾಲಕರು, ಮುಖ್ಯಸ್ಥರನ್ನ ಕರೆಸ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ಬೆಳಗಾಂ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣರವರು ನಮ್ಮ ಜೊತೆಗೆ ಬೆಳಗಿನಿಂದನೂ ಇದ್ದಾರೆ. ನಮ್ಮ ಜೊತೆಗೆ ಏನೀಗ ವಾರದಿಂದ ನಮ್ಮ ಜೊತೆಗೆ ಅವರು ಸಹ ನಮ್ಮ ಜೊತೆಗೆ ಒಬ್ಬರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ನಾವು ಅಭಿನಂದನೆಗಳನ್ನು ಹೇಳ್ತೀವಿ. ಮತ್ತು ಹುಬ್ಬಳ್ಳಿ ಧಾರವಾಡದಿಂದನೂ ಸಹ ಬೆಳಗಾವಿ ವಿಭಾಗದ ಕರ್ನಾಟಕ ರಾಜ್ಯ ನಿವೃತ್ತ ನೌಕರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹಿರೇಮಠ ಸರ್ ಅವರು ಬಂದಿದ್ದರು. ಬೆಳಗಾವಿ ವಿಭಾಗದ ಎಲ್ಲ ಏನು ಕಾರ್ಯಕರ್ತರ ಅವರೆಲ್ಲರನ್ನೂ ಸಹ ನಮ್ಮ ಮಾರ್ಗಂಡವ್ರ ಜೊತೆಗೆ ಇದ್ದಂಥ ಕೆಲಸ ಮಾಡಿದ ಅವ್ರನ್ನೆಲ್ಲ ನೆನೀತಾ ನಮ್ಮ ಇವತ್ತಿನ ಹೋರಾಟ ಫಲಪ್ರದವಾಗಿದೆ. ಯಾರು ಏನೇ ಹೇಳಿ, ನಮ್ಮ ನಿವೃತ್ತ ನೌಕರರು ಏನು 1/7/22ರಿಂದ ಇದ್ದೀರಿ, 31/24, 25 ತಿಂಗಳ ಕಾಲ ಅವಧಿಯಲ್ಲಿ ನೀವು ಕೆಲಸ ಮಾಡಿದ್ದೀರಿ, ನಿಮಗೆ ಖಂಡಿತವಾಗಿ ಜಯ ಸಿಗುತ್ತೆ, ಅದನ್ನು ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಭರವಸೆಯ ಮಾತನ್ನು ಈ ಸುವರ್ಣ ಸೌಧದ ಒಂದು ಮೆಟ್ಟಿಲ ಮೇಲೆ ನಿಂತು ಜಯದ ಮೆಟ್ಟಿಲಿನಿಂದ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯಮಾಡಿ ನಾವು ಕರೆದಾಗ ಮತ್ತೆ ಬರ್ತಕ್ಕಂಥ ಒಂದು ಯಶಸ್ಸನ್ನು ನೀವು ತೋರಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು.
ಒಟ್ಟಾರೆಯಾಗಿ 30 ಸೆಕೆಂಡಿನಲ್ಲಿ ಶೇಖರಪ್ಪ ಬಿಸಿರೊಟ್ಟಿ ಅವರು ಅಭಿನಂದನೆಯ ನುಡಿಗಳನ್ನು ನುಡಿಬೇಕು. 30 ಸೆಕೆಂಡ್.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಹರ್ಷದಿಂದ ನಮ್ಮನ್ನ ತಮ್ಮ ಹತ್ತಿರ ನಿವೃತ್ತ ನೌಕರರೇ ಬನ್ನಿರಿ ಅಂತಂದು ತಾವಾಗಿಯೇ ನಮ್ಮನ್ನ ಕರೆದು ಅತ್ಯಂತ ಸಂತೋಷದಿಂದ ನಿಮ್ಮ ಅಹವಾಲು ನನ್ನ ಗಮನದಲ್ಲಿ ಇದೆ, ಆದ್ದರಿಂದಲೇ ನಿಮಗೆ ನಾವು ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಜಾರಕಿಹೊಳಿಯವರನ್ನ ಕಳಿಸಿದ್ದೇವೆ ಅಂತ ಹೇಳಿದರು. ಸರ್, ನಮಗೂ ತಮ್ಮ ಮೇಲೆ ಭರವಸೆ ಇದೆ ಅಂತ ನಾವು ಎಲ್ಲರೂ ಹೇಳಿದಾಗ ಅವರು ಅತ್ಯಂತ ಹಸನ್ಮುಖದಿಂದ ಆದಷ್ಟು ಬೇಗ ಒಂದು ಸಭೆಯನ್ನು ಏರ್ಪಾಡು ಮಾಡಿ ಅದಕ್ಕೆ ಚರ್ಚಿಸಿ ನಿಮಗೆ 1/7/22ರಿಂದ 31/7/24ರ ಎಲ್ಲ ಸೌಲಭ್ಯಗಳನ್ನು ನಾವು ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಪರಿಷ್ಕೃತ ಆದೇಶವನ್ನು ಮಾಡುತ್ತೇವೆ ಅನ್ನುವಂಥ ಮಾತನ್ನ ಭಾವನೆಯನ್ನು ವ್ಯಕ್ತಪಡಿಸಿದರು. ನಮಗೆಲ್ಲರಿಗೂ ಇವತ್ತು ಬಂದಂಥ ಸಮಸ್ತ ನಿವೃತ್ತ ಬಂಧುಗಳಿಗೂ ಒಂದು ಸಂತೋಷದ ವಿಷಯ ಇದಾಗಿದೆ.
ಮೇಡಮ್, ನಿಮ್ಮ ಹೆಸರೇನು?
ನಾವೆಲ್ಲರೂ ಸಹಿತ ಸಕಾಲಕ್ಕೆ ಆಗಮಿಸಿ ಇಲ್ಲಿ ಒಂದು ಹೋರಾಟಕ್ಕೆ ಸದಾ ಅಣಿಯಾಗಿರಬೇಕು.
ಇಲ್ಲಿ ಬೆಳಗಾವಿ ಜಿಲ್ಲಾ ಸುಶೀಲಾ.
ಇದೇ ನಮ್ಮ ಜಯದ ಹಾದಿ, ಇದೇ ನಮ್ಮ ಜಯದ ಮೂಲ, ಇದೇ ನಮ್ಮ ಒಂದು ಜಯವನ್ನು ತಂದುಕೊಡ್ತಕ್ಕಂಥ ದಾರಿ ಅಂತಂದು ಈ ಸಂದರ್ಭದ ಹೇಳಿ ವೇದಿಕೆಯ ಮೇಲೆ ತಮಗೆ ವಿಶ್ವಾಸವಿರಲಿ.
ನೀವೊಂದು 30 ಸೆಕೆಂಡ್ ಹೇಳ್ತಿರಲ್ಲ.
ವೇದಿಕೆ ನಿಮ್ಮೆಲ್ಲರಿಗೂ ಉತ್ತಮವಾದಂಥ ಒಂದು ವ್ಯವಸ್ಥೆಯನ್ನು, ಆರ್ಥಿಕ ಸೌಲಭ್ಯವನ್ನು ಕೊಡಿಸೇ ತೀರುತ್ತದೆ ಅಂತಂದು ನಮ್ಮ ಪ್ರಧಾನ ಸಂಚಾಲಕರು ಆತ್ಮವಿಶ್ವಾಸದಿಂದ ಸಣ್ಮುಖಯ್ಯನವರು ಹೇಳ್ತಾ ಇರುವುದು ನಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ತಂದಿದೆ. ಧನ್ಯವಾದಗಳು. ಜೊತೆಗೆ ಅಶೋಕ್ ಸಜ್ಜನ್ ಅವರು ಅವರ ಜೊತೆಗೆ ಅತ್ಯಂತ ವಿನಮ್ರವಾಗಿ ಮಾತನಾಡಿ ಯಾಲಕ್ಕಿ ಮಾಲೆಯೊಂದಿಗೆ ಕರಿ ಕಂಬಳಿಯನ್ನು ಹಾಕಿ ಅವರು ಸನ್ಮಾನಿಸಿದಾಗ ಅತ್ಯಂತ ಹರ್ಷಭರಿತರಾಗಿ ಅಶೋಕ್ ಸಜ್ಜನ್ ಅವರಿಗೆ ಹೆಗಲ ಮೇಲೆ ಕೈ ಹಾಕಿ ಮಾತನಾಡಿದರು.
20,000.
ಇದೊಂದು ಮರೆಯಲಾರದ ಒಂದು ಸಮಯ ಅಂತಂದು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ನಿಯೋಗದಲ್ಲಿ ಸರ್ಕಾರ ಗೊತ್ತುಪಡಿಸಿರುವ 12 ಜನರಲ್ಲಿ ಬೆಳಗಾವಿ ಜಿಲ್ಲಾ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಜಿಲ್ಲಾಧ್ಯಕ್ಷರು, ನಮ್ಮ ಹಿರಿಯರು, ನಮ್ಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಯುತ SG Sidnal ಸಾಹೇಬರು, ನಿವೃತ್ತ ಅಧಿಕಾರಿಗಳಾಗಿರ್ತಕ್ಕಂಥ ಶಂಕರ್ ಹೂಗಾರ್ ಸರು ಮತ್ತು ಸಂಸ್ಥಾಪಕ ರಾಜ್ಯ ಸಂಚಾಲಕರಾದ ಶೇಖರ್ ಬಿಸೆರೋಟಿಯವರು, ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ ಶ್ರೀಯುತ MPM ಷಣ್ಮುಖಯ್ಯನವರು, ಬೆಳಗಾವಿ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಶ್ರೀಯುತ ವರ್ಧಮಾನ್ ಮಾರ್ಗನ್ಕೊಪ್ಪ ಅವರು ಹಾಗೂ ಮೈಸೂರಿನ ನಮ್ಮ ರಾಜ್ಯ ಸಂಚಾಲಕರು, ಮೈಸೂರು ಜಿಲ್ಲಾ ಪ್ರಧಾನ ಸಂಚಾಲಕರಾದ HD Madappa ಅವರು ಹಾಗೂ ನಮ್ಮ ಇನ್ನೋರ್ವ ಮೈಸೂರಿನ ಸಂಚಾಲಕರಾದ ಹರೀಶ್ ಅವರು ಮತ್ತು ನಮ್ಮ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಶಂಕರಪ್ಪ ಲಮಾಣಿ ಅವರು ಹಾಗೂ ನಮ್ಮ ಕಲಬುರಗಿ ವಿಭಾಗದ ಪ್ರಧಾನ ಸಂಚಾಲಕರಾದ ಶ್ರೀಯುತ ಶ್ರೀಶೈಲಗೌಡ ಅವರು ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ನಿವೃತ್ತ ನೌಕರರ ಪದಾಧಿಕಾರಿ ಸಹೋದರಿಯರಾದ ಸುಶೀಲಾ ಮೇಡಮ್ ಅವರು ಮತ್ತು ನಮ್ಮ ಜೊತೆಗೆ ಒಂದು ವಿಶೇಷ ಮಹಾಪೋಷಕರಾದಂಥ ಶ್ರೀಯುತ ಮಹಾಂತೇಶ್ ಹಿರೇಮಠ ಅವರು ಕೂಡ ನಮ್ಮ ಜೊತೆಗಿದ್ದರು. ಅವರು ಬೆಂಗಳೂರಿಗೆ ಹೋಗಬೇಕಾಗಿರೋದ್ರಿಂದ ಇಲ್ಲಿಂದ ನಿರ್ಗಮಿಸಿದ್ದಾರೆ ನಿಯೋಗದಲ್ಲಿ. ಹಾಗೂ ಅರ್ಜುನ್ ಸೊಂಟಕ್ಕಿಯವರು, ಶಂಕರ್ ಸೊಟ್ಟಕ್ಕಿಯವರು ಬೇರೆ ಒಂದು ತುರ್ತು ಕೆಲಸ ನಿಮಿತ್ತ ಇಲ್ಲಿಂದ ತೆರಳಿದ್ದಾರೆ. ಈ ಎಲ್ಲ ನಿಯೋಗದ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೇವೆ. ಈಗ ಮತ್ತೊಬ್ಬ ನಮ್ಮ ಸಹೋದರಿಯಾದ ಶ್ರೀಮತಿ ಸುಶೀಲಾ ಮೇಡಮ್ ಅವರು ತಮ್ಮ ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ. ಎಸ್, ಅವರ ಧ್ವನಿ ಬಿದ್ದೋಗಿದೆ. ಹಿರೇಮಠ ಸರ್ ಮಾತಾಡ್ತಾರೆ.
ಇವತ್ತಿಗೆ
ಸಾರಿ, SG Sidnal ಸಾಹೇಬರು.
ಇವತ್ತಿಗೆ ನಿಮ್ಮ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದ್ದೀರಿ. ಈ ಒಂದು ಪ್ರತಿಭಟನೆಯ ಏನು ಮೂವ್ಮೆಂಟ್ ಇದೆ, ಇದನ್ನು ಮೇಲಿನ ಮೇಲೆ ನೆನಪಿಸಿಕೊಂಡು ನೀವು ಮತ್ತು ಹೋರಾಟ ನಾವು ತಯಾರಾಗಿದ್ದೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಕೊತ ಇದ್ದು, ಭೇಟಿಯಾಗಿ ನಿಮ್ಮ ಮನೆ ಏನು ಇದು ಇದೆಲ್ಲ ಬರೀ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಿಮ್ಮ ಜೊತೆಯಲ್ಲಿ ನಾನು ಸಂಪೂರ್ಣವಾಗಿ 24 ತಾಸು ಇರ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ.
ಇಂದಿನ ವಿಶೇಷತೆ, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಬೆಳಗಾವಿ ವಿಭಾಗೀಯ ಉಪಾಧ್ಯಕ್ಷರಾದ ಶ್ರೀಯುತ BM ಸುರಗೊಂಡವರು, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀಯುತ SG ನಮ್ಮ ಸಿದ್ನಾಳ್ ಸರು ಹಾಗೂ ಧಾರವಾಡ ಜಿಲ್ಲಾ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಶಂಕರಗೌಡ ಭೀಮನಗೌಡ ಪಾಟೀಲರು ಹಾಗೂ ಕುಂದಗೋಳ ತಾಲೂಕಿನ ಸಮಸ್ತ ನೂರಾರು ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ಬೆಂಬಲವನ್ನು ಕೊಟ್ಟಿದ್ದು ನಮಗೆ ಅತ್ಯಂತ ಒಂದು ಶಕ್ತಿಯನ್ನು ತುಂಬಿದೆ ಅಂತ ಹೇಳ್ತಾ ಇದ್ದೇವೆ. ಮುಖ್ಯಮಂತ್ರಿಗಳಿಗೆ 20,000 ಜನ ನಾವು ಇವತ್ತು ಸೇರಿದ್ವಿ ಅಂದಾಗ ಅವರು ನಮಗೆ ಹಸನ್ಮುಖರಾಗಿ ಪ್ರತಿಕ್ರಿಯಿಸಿದ್ದಾರೆ, ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇಡೀ ವಿಧಾನಸೌಧದ ಸುತ್ತ ಎಲ್ಲ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ನಿವೃತ್ತ ನೌಕರರು ಎಲ್ಲಿದ್ದೀರಿ ಬನ್ನಿ, ರಿಟೈರ್ಡ್ ಎಂಪ್ಲಾಯೀಸ್ ಬನ್ನಿ ಅಂತ ಓಡೋಡುತ್ತಲೇ ನಮ್ಮನ್ನು ಬರಮಾಡಿಕೊಂಡರು. ಮುಖ್ಯಮಂತ್ರಿಗಳು ನಿಮ್ಮ ಸಲುವಾಗೇ ನಿಂತಿದ್ದೆ ಅಂತೇಳಿ ನಮ್ಮ ಸಲುವಾಗಿ ಸಮಯವನ್ನು ಮೀಸಲಿಟ್ಟಿದ್ರು ಅಂತ ಹೇಳ್ತಾ, ಈ ನಾಡಿನ ಸಮಸ್ತ ಎಲ್ಲ ನಿವೃತ್ತ ನೌಕರರು 20,000ಕ್ಕೂ ಅಧಿಕ ನೀವು ಸೇರಿದ್ದೀರಿ. ಇವತ್ತು ನೀವು ನಿಮ್ಮ ಪ್ರವಾಸವನ್ನು ನಿಮ್ಮ ನಿಮ್ಮ ಗೂಡುಗಳಿಗೆ ಸೇರ್ತಾ ಇದ್ದೀರಿ. ನಿಮ್ಮ ಪ್ರವಾಸ ಅತ್ಯಂತ ಸುಖಕರವಾಗಿರಲಿ, ಅತ್ಯಂತ ಸುರಕ್ಷಿತವಾಗಿರಲಿ. ತಾವೆಲ್ಲರೂ ಸುರಕ್ಷಿತವಾಗಿ ಊರು ಮುಟ್ಟಿದ ನಂತರ ಪ್ರಮುಖರ ಗ್ರೂಪಿನಲ್ಲಿ ಸಂದೇಶವನ್ನು ಹಾಕಿ, ನಾವು ನಿಮ್ಮೊಂದಿಗೆ, ನಾವು ನಿಮ್ಮೊಟ್ಟಿಗೆ, ಗೆಲುವು ನಮ್ಮದೇ, ಗೆದ್ದಿದ್ದೇವೆ, ಕಪ್ಪು ಸ್ವೀಕರಿಸುವುದು ಅಷ್ಟೇ, ಕಪ್ಪು ನಮ್ಮದೇ.